ನಾವು ಒಂದು ಬದುಕಬೇಕು ಅನ್ನೋ ಒಂದು ಸನ್ಮಾರ್ಗವನ್ನು ತೋರಿಸುವಂಥ ಒಂದು ಪ್ರವಚನವನ್ನು ಪೂಜ್ಯರು ಇವತ್ತು ತಮ್ಮೆಲ್ಲರಿಗೂ ಕೂಡ ನೀಡಿದ್ದಾರೆ. ತಾವು ಬಹಳಷ್ಟು ಅವ್ರ ಮಾತುಗಳನ್ನು ಕೇಳಿದಿರಿ. ಮಾತುಗಳನ್ನು ಕೇಳಿದರೆ ಆಗಿದ್ರೆ ಸ್ವಲ್ಪ ಆದರೂ ಅದನ್ನು ಅಳವಡಿಸ್ಕೊಳ್ಳುವಂಥ ಒಂದು ಪ್ರಯತ್ನ ಇವತ್ತು ದಿವಸ ನಮ್ಮೆಲ್ಲರದ್ದು ಆಗಬೇಕಾಗಿದೆ. ಆ ದಿಶೆಯಲ್ಲಿ ನಾನು ಕೂಡ ಪೂಜ್ಯ ಶ್ರೀಗಳ ಒಂದು ಮಠಕ್ಕೆ ನಾನು ನೆನಪಿದೆ, ನಮ್ಮ ರಾಜಶೇಖರ್ ಮೆಣಸಿನ್ಕಾಯಿ ಅವ್ರು ಕರ್ಕೊಂಡು ಹೋಗಿ ನಮ್ಗೆ ಅವಾಗ ಆ ಪೂಜೆ ನನ್ನ ಕಡೆಯಿಂದ ಗುದ್ಲಿ ಪೂಜೆ ಮಾಡಿಸಿದ್ರು. ಒಂದು ಉದ್ಘಾಟನೆ ಕರೆದಿದ್ದು ಕಾರಣಾಂತರದಿಂದ ನಾನು ಹೋಗ್ಲಿಕ್ಕಾಗಿಲ್ಲ. ಇವತ್ತು ಸುಮಾರು 40 ಕೋಟಿ ರೂಪಾಯಿ ಖರ್ಚು ಮಾಡೋದಕ್ಕಿಂತ ಜಾಸ್ತಿ ಸಾವಿರಾರು ಮಕ್ಕಳಿಗೆ ಇವತ್ತೊಂದು ದಿವಸ ಅಲ್ಲಿ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ, ದಾಸೋಹವನ್ನು ಮಾಡ್ತಾ ಇದ್ದಾರೆ. ನಮ್ಮ ವಿಜಯಪುರದ ಜನರು ಕೂಡ ಇವತ್ತೊಂದು ಮಕ್ಕಳು ಕೂಡ ಅಲ್ಲಿದ್ದಾರೆ ಅಂತ ಮಾತನ್ನು ಸುತ್ತ ದಿವಸ ಪೂಜ್ಯ ಶ್ರೀಗಳು ಹೇಳಿದ್ರು. ಅವುಗಳ ನಾನು ಉದ್ಘಾಟನೆಗೆ ಬರ್ಲಿಕ್ಕೆ ಆಗಿರ್ಲಿಕ್ಕಿಲ್ಲ, ನಿಶ್ಚಿತವಾಗಿಯೂ ನಾನು ಅಲ್ಲಿ ಬಂದು ಇವತ್ತೊಂದು ದಿವಸ ತಮ್ಮ ಒಂದು ಸಂಸ್ಥೆಯನ್ನ ತಾವು ಮಾಡಿರುವಂಥ ಒಂದು ಕೆಲಸ ಏನಿದೆ ಅದು ಶ್ರೇಷ್ಠವಾದಂಥ ಕೆಲಸ, ಅದನ್ನು ಬಂದು ನಾನು ನೋಡಿಕೊಂಡು ನಾನು ಹೋಗ್ತೀನಿ ಅನ್ನೋ ಒಂದು ಪ್ರಾಮಾಣಿಕ ಮಾತನ್ನು ಇವತ್ತು ದಿವಸ ದಾನಮ್ಮ ತಾಯಿಯ ಒಂದು ಸನ್ನಿಧಿಯಲ್ಲಿ ಇವತ್ತು ದಿವಸ ನಮಗೆ ಹೇಳಿ ಇವತ್ತು ನಮ್ಮ ಕೋಡಿಮಠ ಅಜ್ಜರು ಕೂಡ ಇಲ್ಲಿ ಬಂದಿದ್ದಾರೆ. ನಮ್ಮ ತಂದೆಯವರು ಕೂಡ ಬಹಳಷ್ಟು ಒಂದು ಸಂಬಂಧ ಇವತ್ತು ದಿವಸ ಕೋಡಿಮಠಕ್ಕಿರುವಂಥದ್ದು, ಅವರು ಕೂಡ ಬಂದಿದ್ದಾರೆ. ಮೂರೆಲ್ಲ ಶ್ರೀಗಳು ನಮ್ಮ ಕೂಡ ಇವತ್ತು ದಿವಸ ಇಲ್ಲಿ ಬಂದಿದ್ದಾರೆ. ಅವರೆಲ್ಲರ ಮಾತುಗಳನ್ನು ಕೇಳಿದಿರಿ. ಮತ್ತು ಮುಖ್ಯವಾಗಿ ಅಪ್ಪಗಳ ಇದು ಯಾವುದೇ ಒಂದು ಸಂಘ ಸಂಸ್ಥೆ ಆಗಲಿ ಯಾವುದೇ ಒಂದು ಬೆಳಿಬೇಕಾಗಿದ್ರೆ ಅದ್ರ ಹಿಂದೆ ಯಾರಿದಾರ ಅನ್ನೋದು ಭಾಳ ಮಹತ್ವದ. ಈಗ ಮಣಕೋಡ ಮಠಕ್ಕೆ ನಾವು ತಾವುದಿರಿ, ಅದು ಬೆಳೆದು ಇವತ್ತು ದಿವಸದಾಗಿದೆ. ಇಲ್ಲಿ ಈ ದಾನಮ್ಮದೇವಿ ಟ್ರಸ್ಟಲ್ಲಿ ನಮ್ಮ ಅಪ್ಪು ಇಟ್ಟಂಗಿಯವರು ಮತ್ತು ಎಲ್ಲ ಹಿರಿಯರು ಸ್ನೇಹಿತರು ಅತ್ಯಂತ ಪ್ರಾಮಾಣಿಕತೆಯಿಂದ ಶ್ರದ್ಧೆಯಿಂದ ಅವರು ಕೆಲಸ ಮಾಡಿದಾರೆ ಇವತ್ತು ದಿವಸಷ್ಟು ದೊಡ್ಡದಾಗಿ ಇವತ್ತು ದಿವಸ ಬೆಳೆದಿದೆ. ಅದಕ್ಕೆ ಅದ್ರ ಹಿಂದಿರುವಂಥ ಜನ ಬಹಳ ಮಹತ್ವ. ಇವತ್ತು ದಿವಸ ನಿಮ್ಮ ಪ್ರಾಮಾಣಿಕ ಶ್ರಮ ಏನಿದೆ ಅದನ್ನ ಇವತ್ತು ದಿವಸ ತಾವು ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಸನ್ಮಾರ್ಗ ಏನಿದೆ ಅದರಲ್ಲೇ ನಡ್ಕೊಂಡು ಇವತ್ತು ದಿವಸ ಅವ್ರನ್ನ ಸ್ಮರಿಸ್ಕೊಂಡು ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ಈಗ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಅಂದ್ರೆ ಸಂತ ಯಾರಂದ್ರೆ ಡಿಕ್ಷನರಿಗೆ ಹೋಗಿ ನೋಡಿದ್ರೆ ಅದು ಸಿದ್ದೇಶ್ವರ ಸ್ವಾಮೀಜಿಯವರು. ಬಹುಶಃ ಇನ್ನೊಬ್ಬರು ಈ ಜಗತ್ತಿನಾಗ ಅವರಂತೆ ಇಲ್ಲ, ಮುಂದೆನೂ ಕೂಡ ಹುಟ್ಟೋದಿಲ್ಲ ಇವತ್ತೊಂದು ದಿವಸ. ಅವರು ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಇವತ್ತು ಶ್ರೇಷ್ಠವಾದಂಥ ಪ್ರವಚನವನ್ನು ಇವತ್ತು ದಿವಸ ಮಾತುಗಳನ್ನ ಮತ್ತು ಅವ್ರು ಮಾತನಾಡುವಾಗ ಯಾವಾಗಲೂ ಒಂದು 3, 4, 5 ವಿಷಯಗಳನ್ನ ಮಾತಾಡ್ತಾರೆ ಕೂಡ. ಒಂದು, ನಮ್ಮ ಮನಸ್ಸು ಸ್ವಚ್ಛ ಆಗಿರ್ಬೇಕು, ನಾವು ಸ್ವಚ್ಛ ಆಗಿರ್ಬೇಕು, ನಮ್ಮ ಮನೆ ಸ್ವಚ್ಛ ಆಗಿರ್ಬೇಕು, ನಮ್ಮ ಓಣಿ ಸ್ವಚ್ಛ ಆಗಿರ್ಬೇಕು, ನಮ್ಮ ಊರು ಸ್ವಚ್ಛ ಆಗಿರ್ಬೇಕು ಅಂತ ಹೇಳಿ. ಅದ್ರ ಜೊತೆಗೆ ಇವತ್ತು ಅವರು ಎರಡನೇದಾಗಿದ್ರೆ ಇವತ್ತು ದಿವಸ ಪರಿಸರ ಬಗ್ಗೆ, ನಿಸರ್ಗದ ಬಗ್ಗೆ ಪ್ರೀತಿಯನ್ನು ಹೊಂದಿದ್ರು, ವಿಜ್ಞಾನದ ಬಗ್ಗೆ, ವಿಷಯ ಸೈನ್ಸ್ ಬಗ್ಗೆ ಇವತ್ತು ಸ್ಪೆಷಲ್ ಅಂತ ನೋಡಿದ್ರು. ಹೀಗೆ ಪರಮ ಪೂಜ್ಯ ಶ್ರೀಗಳು ತಮ್ಮ ಒಂದು ಲಿಂಗೈಕ್ಯ ಸಂದರ್ಭದಲ್ಲಿಯೂ ಕೂಡ ಅವರು ತಮ್ಮ ವಿಲ್ನಲ್ಲಿ ಇವತ್ತು ದಿವಸ ಅಂತಿಮ ಪತ್ರದಲ್ಲಿ ಇವತ್ತು ದಿವಸ ನಾನು ನಿಸರ್ಗದಲ್ಲಿ ಇವತ್ತು ದಿವಸ ವಿಲೀನ ಆಗಿ ನಿಸರ್ಗದಿಂದ ಬಂದಿದ್ದಿಲ್ಲ ಅಲ್ಲಮ ಪ್ರಭುಗಳ ಬಯಲು ವಚನ ಹೇಳಿ ನಾನು ನಿಸರ್ಗದಿಂದ ಬಂದು ನಿಸರ್ಗದಲ್ಲಿ ನಾನು ವಿಲೀನ ಆಗಿದ್ದೀನಿ ಅಂತ ಒಂದು ಮಾತನ್ನ ಹೇಳಿದಾರೆ. ಇವತ್ತು ನಾವು ಸಿದ್ದೇಶ್ವರ ಅಪ್ಪವನ್ನು ಎಲ್ಲಿ ಕಾಣ್ತೀವಿ ಅಂದ್ರೆ ನಿಸರ್ಗದಲ್ಲಿ ಕಾಣ್ತೀವಿ, ಇವತ್ತು ದಿವಸ ಸ್ವಚ್ಛತೆಯಲ್ಲಿ ಕಾಣ್ತೀವಿ.
ಹೀಗಾಗಿ ವಿಜ್ಞಾನದಲ್ಲಿ ಕಾಣ್ತೀವಿ. ಆ ಒಂದು ಅದನ್ನು ಇವತ್ತು ದಿವಸ ನಾನು ಸ್ಮರಿಸ್ಕೊಂಡು ಭಾಳ ಸಂತೋಷದಿಂದ ಅಪ್ಪು ತಂಗಿಯವರು ಎಲ್ಲರೂ ಮಧ್ಯಾಹ್ನದಾಗ ಬಂದು ನನಗೆ ಹೇಳಿದರು, ನಾ 6, 7, 8 3 ದಿವಸನ ಒಂದು ದಿವಸ ಬರ್ತೀನಿ ಅಂತ ಹೇಳಿದ್ರು ಕೂಡ. ಬಹುಶಃ 7, 8ನೇ ತಾರೀಕಿಗೆ ಒಂದು ಅಕ್ಷಯ ಕಲ್ಪ, ಯಾಕೆ ನೀರಾವರಿ ಆಯಿತು, ಈಗ ಇಂಡಸ್ಟ್ರೀಸ್ ಮಿನಿಸ್ಟರ್ ಆಗಿ ಇಂಡಸ್ಟ್ರೀಸ್ ಇಲ್ಲಿ ಬರಬೇಕು ಅಂತೇಳಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾರೆ. ನಿನ್ನೆ ಕೂಡ ನಾನು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ, ಬಾರಾಮತಿ ಹೆಂಗೆ ಶರದ್ ಪವಾರ್ ಅವರು ನೀರಾವರಿ, ಕೈಗಾರಿಕೆ, ಹೈನುಗಾರಿಕೆ ಮತ್ತು ಫುಡ್ ಪ್ರೊಸೆಸಿಂಗ್ನಲ್ಲಿ ಇವತ್ತು ಸಹ ಶರದ್ ಪವಾರ್ ಅವರು ಮಾಡಿದ್ದಾರೆ. ಇವತ್ತು ಶರದ್ ಪವಾರ್ ಅವರ ಬಾರಾಮತಿ ಜಿಲ್ಲೆ ಥರ ನಮ್ಮ ವಿಜಯಪುರ ಬಾರಾಮತಿ ಥರ ಆಗಬೇಕು ಅನ್ನೋ ಕನಸನ್ನ ಸಂಕಲ್ಪ ಇಟ್ಕೊಂಡು ನಾನು ಆ ಕೆಲಸವನ್ನು ಮಾಡ್ತೇನೆ. ಅದಕ್ಕೆ ನನಗೆ ಯಾವಾಗಲೂ ಕೂಡ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಒಂದು ಆಶೀರ್ವಾದ ನನ್ನ ಮೇಲೆ ಯಾವಾಗಲೂ ಕೂಡ ಇದೆ. ಇವತ್ತೊಂದು ದಿವಸ ಅದನ್ನು ಮಾಡುವಂಥ ಕೆಲಸವನ್ನು ನಾನು ಬಹಳ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇನೆ ಅನ್ನೋ ಮಾತನ್ನು ಪೂಜ್ಯ ಶ್ರೀಗಳಲ್ಲಿ ಹೇಳಿ, ತಮ್ಮ ಆಶೀರ್ವಾದ ಕೂಡ ನನ್ನ ಮೇಲೆ ಇರಲಿ. ನಾವೇನು ಸಂಕಲ್ಪವನ್ನು ಮಾಡಿಕೊಂಡಿದ್ದೆ, ಆ ಸಂಕಲ್ಪಕ್ಕೆ ತಮ್ಮ ಆಶೀರ್ವಾದ ಇರಲಿ ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥಿಸಿ ಬಹಳ ಸಂತೋಷದಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪೂಜ್ಯರ ಒಂದು ಅರ್ಥಪೂರ್ಣವಾದಂಥ ಮಾತುಗಳನ್ನ ಇವತ್ತು ದಿವಸ ಕೇಳಲಿಕ್ಕೆ ನನಗೂ ಕೂಡ ಆಸ್ಪದ ಮಾಡಿಕೊಡುವಂಥ ಪೂಟಂಗಿಯವರು ಎಲ್ಲರ ಒಂದು ಬಳಗಕ್ಕೆ ನಾನು ಅಭಿನಂದನೆ ಸಲ್ಲಿಸಿ ತಮ್ಮೆಲ್ಲರಿಗೂ ಕೂಡ ತಾಯಿ ದಾನಮ್ಮ ದೇವಿ ಆಯುಷ್ಯ, ಆರೋಗ್ಯ, ಸಮೃದ್ಧಿಯನ್ನು ಕೊಟ್ಟು ಇವತ್ತು ನಮ್ಮೆಲ್ಲರನ್ನು ಕೂಡ ರಕ್ಷಣೆ ಮಾಡಲಿ ಅಂತೇಳಿ ನಾನು ಕೂಡ ಪ್ರಾರ್ಥಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ಇಲ್ಲಿಯವರೆಗೆ ನಮ್ಮ ಚಿಕ್ಕ ಕಮಿಟಿಯವರಿಂದ ಕರೆದಾಗ ತಾವು ಬಂದು ನಮ್ಮನ್ನು ಉದ್ದೇಶಿಸಿ.